ಗುಡಿಬಂಡೆ ಪಟ್ಟಣದ 3ನೇ ವಾರ್ಡ್ನಲ್ಲಿ ಬೆಟ್ಟದ ಪಾದ ಪ್ರದೇಶದಲ್ಲಿ ಕಳೆದ 3 ದಿನಗಳಿಂದ ಪ್ರತಿದಿನ ಮಧ್ಯಾಹ್ನ ಖಾಸಗಿ ವ್ಯಕ್ತಿಯೊಬ್ಬರು ಸ್ಫೋಟಕ ಮದ್ದನ್ನ ಬಳಸಿ ಕಲ್ಲು ಸಿಡಿಸುತ್ತಿರುವುದು ಸ್ಥಳೀಯರು ದೃಢಪಡಿಸಿದ್ದಾರೆ. ಈ ಸ್ಫೋಟಕಗಳು ಬಿರುಸು ಶಬ್ದದೊಂದಿಗೆ ನಡೆಸುತ್ತಿರುವುದರಿಂದ ಪಟ್ಟಣದ ಸುತ್ತಮುತ್ತ ವಾಸಿಸುವ ಜನರು ನಡುಗಿ ಹೋಗುತ್ತಿದ್ದಾರೆ. ಈ ಸ್ಫೋಟಕಗಳು ನಡೆಯುತ್ತಿರುವ ಸ್ಥಳದ ಪಕ್ಕದಲ್ಲೇ ಒಂದು ಸರ್ಕಾರಿ ಶಾಲೆ ಇದೆ. ಅಲ್ಲದೆ ಶತಮಾನಗಳಿಂದ ಬಳಕೆಯಲ್ಲಿರುವ ಪುರಾತನ ಶುದ್ಧ ಕುಡಿಯುವ ನೀರಿನ ಬಾವಿಯೂ ಅಲ್ಲಿದೆ. ಪ್ರತಿದಿನ ಪಟ್ಟಣದಾದ್ಯಂತ ಜನರು, ವಿಶೇಷವಾಗಿ ಚಿಕ್ಕ ಮಕ್ಕಳು ಬಾವಿಗೆ ಬಂದು ನೀರು ತುಂಬಿಕೊಂಡು ಹೋಗುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲೇ ಭಾರೀ ಶಬ್ದದ ಸ್ಫೋಟಕಗಳು ನಡೆಯುತ್ತಿರುವುದರಿಂದ ಜನಜೀವನದ ಮೇಲೆ ಅಪಾಯದ ನೆರಳು ಆವರಿಸಿದೆ. ಸ್ಥಳೀಯರು ಈ ವಿಷಯವನ್ನ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದರೂ ಯಾವುದೇ ಇಲಾಖೆ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿಲ್ಲ. ಪೊಲೀಸರು ಮಾತ್ರ ಸಿಡಿದ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ್ದಾರೆ. ಆದರೆ ಅಷ್ಟರಲ್ಲಿ ಸ್ಫೋಟ ಮಾಡಿದ ಖಾಸಗಿ ವ್ಯಕ್ತಿಯ ಮೇಲೆ ಯಾವುದೇ ಕಾನೂನಾತ್ಮಕ ಕ್ರಮ ಕೈಗೊಳ್ಳದೆ ಬಿಟ್ಟಿರುವುದು ಜನರಲ್ಲಿ ಅನುಮಾನ ಹುಟ್ಟಿಸಿದೆ. ಸ್ಫೋಟಕ ವಸ್ತುಗಳ ಸರಬರಾಜು ಎಲ್ಲಿಂದ ಆಗುತ್ತಿದೆ, ಅವು ಎಲ್ಲಿ ಸಂಗ್ರಹವಾಗುತ್ತಿದೆ, ಯಾರು ಬೆಂಬಲ ನೀಡುತ್ತಿದ್ದಾರೆ ಎಂಬ ಪ್ರಶ್ನೆಗಳಿಗೆ ಅಧಿಕಾರಿಗಳ ಮೌನವೇ ಉತ್ತರವಾಗಿದೆ. ಈ ಕುರಿತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಲಕ್ಷ್ಮೀನಾರಾಯಣ್ ಮಾತನಾಡಿ, ಹಳೆಯ ಮನೆಗಳು, ಬಂಡೆಯ ಮೇಲೆ ನಿರ್ಮಿಸಲಾದ ಮನೆಗಳು ಈ ಸ್ಫೋಟಕಗಳಿಂದ ಕುಸಿಯುವ ಪರಿಸ್ಥಿತಿ ಎದುರಾಗಬಹುದು. ಪಟ್ಟಣದ ಜನರ ಸುರಕ್ಷತೆಗಿಂತಲೂ ಅಧಿಕಾರಿಗಳು ಖಾಸಗಿ ವ್ಯಕ್ತಿಯ ಪರವಾಗಿ ಮೌನ ಸಾಧಿಸುತ್ತಿರುವಂತಿದೆ. ತಕ್ಷಣವೇ ಆ ವ್ಯಕ್ತಿಯ ಮೇಲೆ ಕಾನೂನಾತ್ಮಕ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು. ನಗರ ಶಾಖೆಯ ಸಂಚಾಲಕ ಮಾತನಾಡಿ, ಈ ವಿಷಯವನ್ನ ತಕ್ಷಣವೇ ತಹಸೀಲ್ದಾರ್ ಅವರಿಗೆ ತಿಳಿಸಿದ್ದೇವೆ. ಆದರೆ ಇಂದಿಗೂ ಸ್ಥಳ ಪರಿಶೀಲನೆ ನಡೆಸಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯ ಮುಂದುವರೆದರೆ ನಮ್ಮ ಸಂಘರ್ಷ ಸಮಿತಿ ಉಗ್ರ ಹೋರಾಟ ನಡೆಸದೆ ಬಿಟ್ಟುಕೊಡುವುದಿಲ್ಲ ಎಂದು ಎಚ್ಚರಿಸಿದರು.
ಏನು ಬ್ಲಾಸ್ಟ್ ಮಾಡ್ತಕ್ಕಂಥ ಏನು ಸ್ಫೋಟಕ ವಸ್ತುಗಳು ಯಾರು ತಂದು ಕೊಟ್ಟರು ಅವರಿಗೆ? ಅವು ಎಲ್ಲಿಂದ ಬರ್ತಾ ಇದ್ದಾವೆ, ಎಲ್ಲಿ ಶೇಖರಣೆ ಆಗ್ತಾ ಇದೆ? ಇದು ಏನು ಇದ್ರ ಬಗ್ಗೆ ಯಾವೊಬ್ಬ ಅಧಿಕಾರಿ ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ ಅಂತಂದರೆ, ನಾಳೆ ಗುಡಿಬಂಡೆ ಪಟ್ಟಣ ವ್ಯಾಪ್ತಿಯಲ್ಲಿ ಏನು ಜನಜಂಗುಳಿ ಮನೆಗಳಿರ್ತಕ್ಕಂಥ ಕಡೆ ಸ್ಫೋಟ ಮಾಡ್ತಾರೆ, ಅವು ಕೇಳಲ್ವಾ ನೀವು? ಅವು ಕೂಡ ನಿಮ್ಮ ಗಮನಕ್ಕೆ ಬರಲ್ವಾ? ಈಗೇನು ಪಟ್ಟಣ, ನಾನು ನಿನ್ನೆ ತಾಲೂಕು ಆಫೀಸ್ ಹತ್ರ ಸುಮಾರು 1:30 ಕೂತಿದ್ದೀನಿ. ಒಳ್ಳೆ ಏನು ದೊಡ್ಡದಾಗಿ ಬ್ಲಾಸ್ಟ್ ಆದಂಗೆ ಒಳ್ಳೆ ದೊಡ್ಡದಾಗಿ ಸೌಂಡ್ ಬಂತು. ನಾನೆಲ್ಲ ಯಾವ್ದನ್ನ ಟೈರು ಏನಾನ ಸ್ಫೋಟ ಆಯ್ತಾನ ಅಂದ್ಕೊಂಡಂದೆ, ಮತ್ತೆ ನೋಡಿದ್ರೆ ಇಲ್ಲಿ ಬ್ಲಾಸ್ಟಿಂಗ್ ಮಾಡಿದ್ದಾರೆ. ಇದ್ರ ಬಗ್ಗೆ ಏನು ಈಗ ಅಟ್ಲೀಸ್ಟ್ ಈಗಲಾದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಬ್ಲಾಸ್ಟಿಂಗ್ ಮಾಡಿರ್ತಕ್ಕಂಥ ವ್ಯಕ್ತಿ ಮೇಲೆ ಕಾನೂನು ರೀತಿ ಕ್ರಮ ತಗೊಂಡಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ವತಿಯಿಂದ ಏನು ಸಂಬಂಧಪಟ್ಟ ಇಲಾಖೆಯ ಮುಂದೆ ಅತಿ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮೂಲಕ ತಮಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಇದನ್ನ ನೀವು ಇವಾಗೆ ಸಂಬಂಧಪಟ್ಟ ವ್ಯಕ್ತಿಯನ್ನು ನೀವು ಕೂಡಲೇ ಕಾನೂನು ಕ್ರಮ ತಗೋಬೇಕು ಅಂತ ಹೇಳ್ಬಿಟ್ಟು ಈ ಮೀಡಿಯಾ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ ಸರ್ಕಾರಕ್ಕೆ ಮತ್ತು ನಾವು ಅಧಿಕಾರಿಗಳಿಗೆ.
ಇನ್ನು ಪಟ್ಟಣದ ನಾಗರಿಕರು ಶಾಲಾ ಮಕ್ಕಳ ಸುರಕ್ಷತೆ, ಪುರಾತನ ಬಾವಿಯಿಂದ ದೊರೆಯುವ ಕುಡಿಯುವ ನೀರಿನ ರಕ್ಷಣೆ ಹಾಗೂ ನಮ್ಮ ಮನೆಗಳ ಸ್ಥಿರತೆ ಎಲ್ಲದರ ಮೇಲೂ ಅಪಾಯ ಎದುರಾಗುತ್ತಿದೆ. ತಕ್ಷಣವೇ ಈ ಸ್ಫೋಟಕಗಳನ್ನು ನಿಲ್ಲಿಸಿ ಸಂಬಂಧಪಟ್ಟವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಈ ಘಟನೆ ಹಿನ್ನೆಲೆಯಲ್ಲಿ ಜನತೆ ಮತ್ತೆ ಹಿರೇನಾಗವಲ್ಲಿಯ ಭೀಕರ ಘಟನೆ ನೆನಪಿಸಿಕೊಂಡು ಬೆಚ್ಚಿಬಿದ್ದಿದ್ದಾರೆ. ಈ ಸಮಯದಲ್ಲಿ ಸಹ ಅಧಿಕಾರಿಗಳ ನಿರ್ಲಕ್ಷ್ಯವೇ ದುರಂತಕ್ಕೆ ಕಾರಣವಾಯಿತು ಎಂಬ ಜನರ ಅಭಿಪ್ರಾಯ ಕೇಳಿಬರುತ್ತಿದೆ. ಅದೇ ತಪ್ಪುಗಳು ಮತ್ತೆ ಮರುಕಳಿಸದಂತೆ ಅಧಿಕಾರಿಗಳು ಎಚ್ಚರಗೊಂಡು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂಬ ಒತ್ತಾಯ ಸಾರ್ವಜನಿಕರಿಂದ ಕೇಳಿಬರುತ್ತಿದೆ. Satish Babu, CTV news, Gudibande.